ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ತಾತ ರಾಯ್ ಮತ್ತು ತಬಲಾ ಮತ್ತು ಮರಿ ಜೊತೆ ಮಾತಾಡ್ತಾ ಕೂತಿರ್ತಾರೆ. ಆಗ ಮಿಡಲ್ ಕ್ಲಾಸ್ ಬಗ್ಗೆ ಹೇಳ್ತಾ ಇರುವಾಗ ರಾಯ್, ಈ ಮಿಡಲ್ ಕ್ಲಾಸ್ ಜನ ಅಂದ್ರೆ ಅಷ್ಟು ಸುಮ್ಮನೆ ಅನ್ಕೋಬೇಡಪ್ಪ, ಇವ್ರು ಮಧ್ಯೆ ಬಾಳಿ ಬದುಕ್ಬೇಕಂದ್ರೆ ತುಂಬಾನೇ ಶ್ರಮ ಪಡ್ಬೇಕು. ಇವರೆಲ್ಲ ಯಾವ ತರ ದುಡ್ಡು ಉಳಿಸ್ತಾರೆ ಅಂತ ಗೊತ್ತಾ? ಆಟೋದಲ್ಲಿ ಹೋದ್ರೆ 80 ರೂಪಾಯಿ ಖರ್ಚಾಗುತ್ತೆ ಅಂತ 20 ರೂಪಾಯಿ ಕೊಟ್ಟು ಬಸ್ಸಲ್ಲಿ ಹೋಗ್ತಾರಪ್ಪ. ಅಷ್ಟೊಂದು ಉಳಿತಾಯ ಮಾಡ್ತಾರೆ. ಅಂಥವ್ರ ಮಧ್ಯೆ ನನ್ನ ಮೊಮ್ಮಗಳು ಹೋಗಿದ್ದಾಳೆ ಅಂದ್ರೆ ಒಂಥರ ವಿಶ್ವವಿದ್ಯಾನಿಲಯಕ್ಕೆ ಅವಳು ಕಲಿಯೋಕೆ ಅಂತ ಹೋಗಿದ್ದಾಳೆ ಅಂತ ಅನ್ಕೋಬೇಕು. ಅದನ್ನೆಲ್ಲ ಕಲ್ತ್ರೆ ಜೀವನದಲ್ಲಿ ಎಲ್ ಬೇಕಾದ್ರೂ ಇರ್ಬೋದು ಅಂತ ತಾತ ಎಲ್ರಿಗೂ ಹೇಳ್ತಾ ಇರ್ತಾನೆ. ನಿನ್ನೆ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಪಾಪ ಮನೆಯಿಂದ ಬೈಸ್ಕೊಂಡು ವಾಪಸ್ ಬಿಂದಿಗೆನ ತಗೊಂಬಂದಿರ್ತಾಳೆ. ಹೇಗಾದ್ರೂ ಮಾಡಿ ನೀರ್ ತುಂಬಿಸ್ಕೊಂಡು ಹೋಗ್ಲೇಬೇಕು ಅಂತ ಹಾಗೂ ಹೀಗೂ ಮಾಡಿ ಧೈರ್ಯ ಮಾಡಿ ಅಲ್ಲಿಗೆ ಬಂದು, ಏ ಬರ್ರೆ ಈ ಕಡೆಗೆ, ಫಸ್ಟ್ ನಾನ್ ನೀರ್ ಹಿಡ್ಕೋಬೇಕು, ನಾನ್ ನೀರ್ ಹಿಡ್ಕೊಂಡ್ಮೇಲೆ ಯಾವಳಾದ್ರೂ ಹಿಡ್ಕೊಳ್ಳಿ ಅಂತ ಹೇಳ್ತಾ ಆ ಬಿಂದಿಗೆಯಲ್ಲಿರೋ ನೀರ್ನ ಎಲ್ಲ ಚೆಲ್ಬಿಡ್ತಾಳೆ ಝಾನ್ಸಿ. ಆಗ ಅಲ್ಲಿರೋ ಹೆಂಗಸಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು, ಏನೇ ನೀನು, ಯಾವಳೆ ನೀನು, ಬೆಳಗ್ಗೆಯಿಂದ ಜಗಳ ಮಾಡಿ ಈಗ ನೀರ್ ಹಿಡಿತಾ ಇದೀವಿ, ಈಗ ಬಂದು ನೀನ್ ನೀರ್ ತುಂಬಿಸ್ಕೊಂಡ್ಬಿಟ್ರೆ ನಾವು ಸುಮ್ನೆ ಬಿಟ್ಬಿಡ್ತೀವಾ, ಯಾವಳೆ ನೀನು ಸುಪ್ನಾತಿ ಅಂತ ಬೈತಾರೆ. ಆಗ ಝಾನ್ಸಿ, ಅಯ್ಯೋ ಅವಾಗ್ಲೇ ಹೇಳಿದ್ನಲ್ಲ ನಾನು ಯಾರು ಅಂತ, ರಾಘು ಹೆಂಡತಿ ಮಂಜುಳಮ್ಮನ್ ಸೊಸೆ ಅಂತ ಹೇಳಿಲ್ವಾ, ಯಾಕೆ ಮರ್ತೋಗ್ಬಿಡ್ತಾ, ಸುಮ್ನೆ ನಿಂತ್ಕೊಂಡ್ರೆ ಸರಿ, ಹಾಗೂ ಹೀಗೂ ಏನಾದ್ರು ಮಾತಾಡಿದ್ರೆ ಹಲ್ಲುದಿಸ್ಬಿಡ್ತೀನಿ ಅಂತ ಝಾನ್ಸಿ ಆ ಹೆಂಗಸ್ರನ್ನ ಬೈತಾಳೆ. ಆಗ ಹೆಂಗಸ್ರು, ಏನು ನೀನು ಹಲ್ಲು ಉದುರ್ಸಿದ್ರೆ ನಾವೇನು ಸುಮ್ನೆ ಕೂತಿರ್ತೀವಾ, ನಾವೇನ್ ಕಡ್ಲೆಕಾಯಿ ತಿಂತಾ ಇರ್ತೀವಿ ಅನ್ಕೊಂಡ್ಯಾ? ಆಗ ಝಾನ್ಸಿ, ಹಾಗೆ ಕಡ್ಲೆಪುರಿ ತಿಂತ ಸುಮ್ನೆ ಸೈಡಲ್ಲಿ ಕೂತ್ಕೊಂಡ್ಬಿಡು, ನೀರ್ ಹಿಡ್ಕೊಳ್ಳೋಕೆಲ್ಲ ಬರ್ಬೇಡ, ನಾನು ಹಿಡ್ಕೊಂಡ್ಮೇಲೆ ಏನಾದ್ರೂ ಮಾಡ್ಕೊಂಡು ಸಾಯ್ರಿ ಅಂತ ಝಾನ್ಸಿ ಹೇಳ್ತಾಳೆ. ಆಗ ಅವರು, ಏನೇ ಇವಳು ತುಂಬಾನೇ ಮಾತಾಡ್ತಾ ಇದ್ದಾಳೆ, ಇವಳಿಗೆ ಹಾಗೆ ಹೇಳಿದ್ರೆ ಕೇಳೋದಿಲ್ಲ, ಒಂದ್ ನಾಲ್ಕು ಬಾರ್ಸಿದ್ರೆ ಅರ್ಥ ಆಗುತ್ತೆ ಅಂತ ಬಾರ್ಸೋಕೆ ಅಂತ ಕೈ ಎತ್ತಾರೆ. ಆಗ ಝಾನ್ಸಿ, ಹೌದಾ ಹೊಡಿಯೋಕ್ ಬರ್ತೀರಾ, ನಾನು ಕುಂಫು ಕರಾಟೆ ಎಲ್ಲ ಕಲ್ತಿದ್ದೀನಿ, ಬನ್ನಿ ನೋಡೋಣ ಅಂತ ಅವ್ರ ಜೊತೆಗೆಲ್ಲ ಫೈಟ್ ಆಡೋಕೆ ಶುರು ಮಾಡ್ಬಿಡ್ತಾಳೆ ಝಾನ್ಸಿ. ಪಾಪ ಅಲ್ಲಿರೋ ಹೆಂಗಸರನ್ನ ಜಡೆ ಎಲ್ಲ ಎಳ್ದು ಹೊಡೆದ್ ಬಿಡ್ತಾಳೆ ಝಾನ್ಸಿ. ಆಗ ಅಲ್ಲಿರೋ ಹೆಂಗಸರು, ನೋಡ್ದೇನೆ ಇವಳನ್ನ, ಅಬ್ಬಾ ಎಷ್ಟ್ ಕೊಬ್ಬು ಇವಳಿಗೆ, ಅವ್ರ ಅತ್ತೆ ತರನೇ ನಡ್ಕೋತಾ ಇದ್ದಾಳೆ, ಇವಳು ಸಾಮಾನ್ಯದವಳಲ್ಲ ಅಂತ ಮಾತಾಡ್ತಾ ಇರುವಾಗ ಝಾನ್ಸಿ, ಅಲ್ಲ ಅಷ್ಟೆಲ್ಲ ಹೊಡೆದಿದ್ದೀನಿ ಮತ್ತೆ ನನ್ನ ಬೈತಾ ಇದ್ದೀರಾ, ಯಾಕೆ ನನ್ಗೆ ಬೈಯೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಾ, ತಡೀರಿ ನಿಮ್ಗೆ ಮಾಡ್ತೀನಿ ಅಂತ ಏನೇನೋ ಪದದಲ್ಲಿ ಬೈಯೋಕ್ ಶುರು ಮಾಡ್ಬಿಡ್ತಾಳೆ ಝಾನ್ಸಿ. ಪ್ಯಾಚ್ ಕಿತ್ತಿರೋ ರೋಡ್ಗಳ, ಗಲೀಜರಿರೋ ಡ್ರೈನೇಜ್ಗಳ, ವೇಸ್ಟ್ ತುಂಬಿರೋ ಡಸ್ಟ್ಬಿನ್ಗಳ, ಬೀದಿ ನಾಯಿ ಎಲ್ಲ ಸುಸು ಮಾಡೋ ಟೈರ್ಗಳ, ಅಂಥ ವೇಷ್ಗಳ ಇಂಥ ವೇಷ್ಗಳ ಅಂತ ಏನೇನೋ ಅನ್ಕೊಂಡು ಝಾನ್ಸಿ ಅವ್ರನ್ನೆಲ್ಲ ಬೈದು ಬಿಡ್ತಾಳೆ. ಇದೇ ಕೊನೆ, ಇನ್ನೊಂದ್ಸಾರಿ ಏನಾದ್ರೂ ನಾನು ನೀರಿಗೆ ಬಂದಾಗ ಜಗಳ ಮಾಡಿದ್ರೆ ನಾನಂತೂ ಸುಮ್ನೆ ಬಿಡಲ್ಲ ಅಂತ ಎಲ್ರನ್ನೂ ವಾರ್ ಮಾಡಿ ಬಿಂದಿಗೆನ ಅಲ್ಲಿಂದ ತುಂಬಿಸ್ಕೊಂಡು ಹೋಗ್ತಾ ಇರ್ತಾಳೆ ಝಾನ್ಸಿ. ಹಾಗೂ ಹೀಗೂ ಮಾಡಿ ಝಾನ್ಸಿ ಏನೋ ನೀರ್ ತುಂಬಿಸ್ಕೊಂಡ್ಬಿಟ್ಲು. ಬಟ್ ಹೋಗೋದು ಹೇಗೋ ಅಂತ ಅವಳಿಗೆ ಗೊತ್ತನೇ ಇರೋದಿಲ್ಲ.
ಹೇಗೆ ಅದನ್ನ ಎತ್ಕೋಬೇಕು ಅನ್ನೋದು ಪಾಪ ಅವಳಿಗೆ ಗೊತ್ತಿರೋದಿಲ್ಲ. ಆಗ ಝಾನ್ಸಿ ಅವಳದನ್ನ ಕುಕ್ಕೊಂಡು ಕುಕ್ಕೊಂಡು ಇಟ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ರಾಘು ಅಲ್ಲಿಗೆ ಬಂದು, ಏನು ಇವ್ರಿಗೆ ಇಷ್ಟು ಕಷ್ಟ ಆಗ್ತಾ ಇದೆಯಲ್ಲ ಅಂತ ಸುಮ್ನೆ ಪಾಪ ನೋಡ್ತಾ ದೂರದಲ್ಲಿ ನಿಂತ್ಕೊಂಡಿರ್ತಾನೆ. ಪಾಪ ಝಾನ್ಸಿ ಅಷ್ಟೇ ತರೋದ್ರಲ್ಲಿ ಅವಳಿಗೆ ಸಾಕಾಗ್ಬಿಡುತ್ತೆ. ಆಗ ಒಂದ್ ಕಟ್ಟೆ ಮೇಲೆ ಬಿಂದಿಗೆನ ಇಟ್ಟು ಸುಮ್ನೆ ಕುಡ್ತಾಳೆ. ಆಗ ರಾಘು ಅಲ್ಲಿ ಬಂದು, ಮೇಡಮ್ ಏನ್ ಮಾಡ್ತಾ ಇದ್ದೀರಾ? ಈಗ ನೀರ್ ತರೋದು ಹೀಗ್ ಮಾಡಿದ್ರೆ ನಮ್ ಬಿಂದಿಗೆ ಒಡೆದೋಗುತ್ತೆ ಅಷ್ಟೇ, ಬಿಂದಿಗೆ ಹಾಳಾಗಲ್ವಾ ಹೀಗ್ ಕುಕ್ಕೊಂಡ್ ಬಂದ್ರೆ ಅಂತ ಹೇಳಿದಾಗ, ಏನ್ ರಾಘು ನೀನು, ನಾನು ಅಲ್ಲಿಂದ ಹೆಂಗಸರ ಹತ್ರ ಎಲ್ಲ ಜಗಳ ಮಾಡ್ಕೊಂಡು ನೀರ್ ತಗೊಂಬಂದ್ರೆ ನಿನ್ಗೆ ಬಿಂದಿಗೆ ಚಿಂತೆ ಆಗಿದೀಯಾ? ಅಂದ್ರೆ ನನ್ ಮೇಲೆ ಕಾಳಜಿ ಇಲ್ಲ, ಈ ಬಿಂದಿಗೆ ಮೇಲೆ ಕಾಳಜಿ ಇದೆಯಾ ನಿನಗೆ, ಗಂಡ ನೀನು ಅಂತ ಬೈತಾ ಇರ್ತಾಳೆ. ಅಯ್ಯೋ ಮೇಡಮ್, ನೀರ್ನ ಹೀಗ್ ತರೋದಲ್ಲ, ಅಲ್ಲಿ ತರ್ತಾ ಇದಾರಲ್ಲ ಆ ಹೆಂಗಸು, ಆ ತರ ತಲೆ ಮೇಲೆ ಸೊಂಟದ ಮೇಲೆ ಇಟ್ಕೊಂಡ್ ಬರ್ಬೇಕು. ಸೊಂಟದ ಮೇಲೆ ಇಟ್ಕೊಂಡ್ರೆ ನೀವ್ ಎಷ್ಟ್ ದೂರ ಆದ್ರೂ ಹೋಗ್ಬೋದು, ನೀವ್ ಈ ತರ ಎತ್ಕೊಂಡ್ ಹೋದ್ರೆ ಬಿಂದಿಗೆ ಹಾಳಾಗುತ್ತೆ, ಅದಕ್ಕೆ ಸೊಂಟದ ಮೇಲೆ ಇಟ್ಕೊಂಡ್ ಹೋಗಿ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಹೌದಾ, ಹಾಗಾದ್ರೆ ನೀನೇ ಇಟ್ಟು ತೋರ್ಸು ಅಂತ ಹೇಳ್ತಾಳೆ. ಅದಕ್ಕೆ ರಾಘು, ಹೀಗೆ ಇಟ್ಕೋಬೇಕು ನೋಡು ಅಂತ ತೋರಿಸ್ತಾ ಇರ್ತಾನೆ. ಆಗ ಝಾನ್ಸಿ, ಯಜಮಾನ್ರೇ ನೀರ್ ತರೋದು ನಾನಲ್ವಾ, ಹಾಗಿದ್ಮೇಲೆ ನನ್ ಸೊಂಟದ ಮೇಲೆ ಕೂರ್ಸಿ, ನೀವು ಹೊತ್ಕೊಂಡು ಹೋಗೋ ತರ ನಿಮ್ ಸೊಂಟದ ಮೇಲೆ ಇಟ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಹೌದಲ್ವಾ, ಹಾಗಾದ್ರೆ ಹೀಗೆ ಇಟ್ಕೊಳ್ಳಿ ಅಂತ ಝಾನ್ಸಿ ಸೊಂಟದ ಮೇಲೆ ಬಿಂದಿಗೆನ ಇಟ್ಟು ನಿಂದಿರ್ಸ್ತಾನೆ. ಆಗ ಅಲ್ಲಿ ದಾರಿ ಹೋಗ್ತಾ ಇರೋ ಒಬ್ಬ ಯುವಕನ ಕರೆದು, ರವಿ ಅಣ್ಣ ನಿಂಗ್ ಟವಲ್ ಕೊಡು, ನಾನು ಆಮೇಲೆ ಕೊಡ್ತೀನಿ ಅಂತ ಆತನ ಹತ್ರ ಟವಲ್ ಇಸ್ಕೊತಾನೆ. ಆಗ ಝಾನ್ಸಿ, ಯಾಕೆ ಯಜಮಾನ್ರೆ ಇದನ್ನ ಯಾಕೆ ಇಸ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಟವಲ್ನ ಮಡಿಸಿ ಸಿಂಬಿ ಮಾಡಿದ್ರೆ ಸಿಂಬಿ ಆಗುತ್ತೆ, ಈ ಸಿಂಬೆನ ತಲೆ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಕೊಡ ಹೊತ್ಕೊಂಡ್ರೆ ಏನೂ ತೊಂದರೆ ಆಗಲ್ಲ, ನೀವು ಎಷ್ಟು ದೂರ ಬೇಕಾದ್ರೂ ನಡಿಬೋದು, ಅವನಿಗೆ ಆಮೇಲೆ ಆ ಟವಲ್ ಕೊಟ್ಟಾಯ್ತು, ನೀವು ಹೋಗಿ ಅಂತ ಝಾನ್ಸಿನ ಅಲ್ಲಿಂದ ಕಳಿಸ್ತಾನೆ ರಾಘು. ಈ ಸೀನ್ ಎಲ್ಲ ದೂರದಿಂದ ತರುಣ್ ನೋಡ್ತಾ ಇರ್ತಾನೆ. ಆಗ ತರುಣ್ ರಾಘು ಹತ್ರ ಬಂದು, ಏನಪ್ಪಾ ಮಹಾನುಭಾವ, ಓ ಜೋರಾಗೆ ನಡೀತಾ ಇದೆ, ನಡಿಲಿ ನಡಿಲಿ ಅಂತ ರಾಘುನ ರೇಗಿಸ್ತಾನೆ. ಆಗ ರಾಘು, ಏನಪ್ಪಾ ನೀನು ಆ ಸದಾಶಿವನ್ಗೆ ಅದೇ ಜ್ಞಾನ ಅನ್ನೋ ತರ ಬರೀ ಅದನ್ನೇ ಹೇಳ್ತೀಯಾ? ಆಗ ತರುಣ, ಇಲ್ಲಪ್ಪ, ಇದೇ ಫಸ್ಟ್ ನೋಡು, ಹೆಂಡ್ತಿನ ಬೀದಿಲಿ ನಿಂತ್ಕೊಂಡು ಲೈನ್ ಹೊಡೆಯೋ ಗಂಡಸನ್ನ ನಾನು ಇವತ್ತೇ ನೋಡಿದ್ದು ಅಂತ ರಾಘುನ ರೇಗಿಸ್ತಾನೆ. ಆಗ ರಾಘು, ಯಾವ ಪ್ರೀತಿನೂ ಇಲ್ಲ, ಯಾವ ಮಣ್ಣು ಇಲ್ಲ, ಪಾಪ ಅವ್ರು ಕಷ್ಟಪಡ್ತಾ ಇದ್ರು, ಏನಪ್ಪ ಸ್ವಲ್ಪ ಹೆಲ್ಪ್ ಮಾಡಿದೆ ಅಂತ ರಾಘು ಹೇಳ್ತಾನೆ. ಈ ಕಡೆ ಝಾನ್ಸಿ ನೀರ್ ತುಂಬಿಸ್ಕೊಂಡು ಮನೆಗೆ ಬರ್ತಾ ಇರ್ತಾಳೆ. ಅದೇ ಟೈಮಿಗೆ ಪ್ರಣವ್ ಡ್ರಿಂಕ್ ಮಾಡ್ತಾ ಕೂತಿರ್ತಾನೆ. ಆಗ ತುಳಸಿ ಅದನ್ನ ನೋಡಿ, ಏ ಪ್ರಣವ್, what happened, ಯಾಕೆ ಈ ತರ ಮಾಡ್ತಾ ಇದೀಯಾ, ಇಷ್ಟೊತ್ತಲ್ಲೇ ಕುಡಿತಾ ಇದೀಯಾ, ಏನಾಗಿದೆ ನಿನಗೆ ಅಂತ ಕೇಳಿದಾಗ, ಅಮ್ಮ ದಯವಿಟ್ಟು ನನ್ನ ಏನು ಕೇಳಕ್ ಹೋಗ್ಬೇಡಿ, ನಾನು ತುಂಬಾನೇ ಕನ್ಫ್ಯೂಷನ್ ಇದ್ದೀನಿ, ನಿನ್ ಮಾತ್ ಕೇಳ ಅಪ್ಪನ್ ಮಾತ್ ಕೇಳಲ್ಲ ಅನ್ನೋದೇ ನನ್ಗೊಂದು ದೊಡ್ಡ ತೊಂದರೆ ಆಗಿದೆ ಅಂತ ಹೇಳಿದಾಗ, ಏನಾಯ್ತು ನಿನ್ಗೆ? ಇಲ್ಲ ಮಾಮ್, ಇಷ್ಟು ವರ್ಷದಿಂದ ನಾನು ನಿನ್ ಮಾತೇ ಕೇಳಿದ್ದೀನಿ, ಇವತ್ತಿಗೆ ನನಗೆ 30 ವರ್ಷ ಆಯ್ತು, ಆದ್ರೂ ನಾನು ನಿನ್ನ ಮಾತೇ ಕೇಳಿದ್ದೀನಿ, ಒಂದ್ ದಿವ್ಸ ಆದ್ರೂ ನನ್ಗೆ ಒಳ್ಳೇದಾಗಿದೀಯಾ, ಬರೀ ಕೆಟ್ಟದೇ ಆಗಿದೆಯಮ್ಮ, ಅದಕ್ಕೆ ನನ್ಗೆ ಅಪ್ಪನ ಮಾತೇ ಕರೆಕ್ಟು ಅನಿಸ್ತಾ ಇದೆ ಅಂತ ಹೇಳಿದಾಗ, ಏನು ನಿಮ್ಮಪ್ಪ ಹೇಳಿದ್ನಾ, ನಾಗಾರ್ಜುನ್ ನಾಗಾರ್ಜುನ್ ಎಲ್ಲಿದೀಯಾ ಅಂತ ಜೋರಾಗಿ ಕೂಕ್ಕೋತಾಳೆ. ಆಗ ನಾಗಾರ್ಜುನ್ ಅಲ್ಲಿಗೆ ಬಂದಾಗ, ಏನು ನನ್ನ ಮಗನ್ ತಲೆ ಕೆಡಿಸ್ತಾ ಇದೀಯಾ, ನಿನ್ ಮಾತಿಂದ ಇವತ್ತು ನನ್ನ ಮಗ ಯಾವ ಲೆವೆಲಿಗೆ ಮುಟ್ಟಿದ್ದಾನೆ ನೋಡು, ಕುಡಿತಾ ಕೂತಿದ್ದಾನೆ, ನನ್ನ ಮಾತೆ ಕೇಳಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ ನಾಗಾರ್ಜುನ್, ಹೌದು ಮತ್ತೆ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ, ಇಷ್ಟು ದಿನ ನಿನ್ ಮಾತು ಕೇಳಿ ನನ್ನ ಮಗ ಹಾಳಾಗೋದ, ಇವತ್ತಾದ್ರೂ ಅವನಿಗೆ ಒಳ್ಳೆ ಬುದ್ಧಿ ಬಂದಿದೆ, ಬಿಟ್ಬಿಡು ಅವನ್ನ, ಅವನ ಪಾಡಿಗೆ ಅವನು ಬದುಕ್ಲಿ, ಇರೋದ್ರಲ್ಲೇ ಸಂತೋಷ ಪಡೋಣ, ಈಗ ನಮ್ಗೇನ್ ಕಡಿಮೆ ಆಗಿದೆ, ಯಾಕೆ ಅವನಿಗೆ ಇಲ್ದಿರೋ ಆಸೆ ತೋರಿಸ್ತೀಯಾ, ನಿನ್ ಸ್ವಾರ್ಥಕ್ಕೋಸ್ಕರ ಮಗನ್ ಜೀವನನ ಯಾಕೆ ಹಾಳು ಮಾಡ್ತೀಯಾ ಅಂತ ಕೇಳಿದಾಗ, ಇಲ್ಲ ನಾಗಾರ್ಜುನ್, ನನಗಿದ್ರಲ್ಲೇ ಬದುಕೋಕ್ಕಾಗಲ್ಲ, ಆ ಝಾನ್ಸಿ ನಾನು ಈ ಮನೆ ಸೊಸೆಯಾಗಿ ನಾನು ಮಾಡ್ಕೊಳ್ಳೇಬೇಕು, ಅಪ್ಪನ ಆಸ್ತಿ ಎಲ್ಲ ನಾನು ಬರ್ಲೇಬೇಕು, ಅವಾಗೇ ನನ್ನ ಸಂತೋಷ ಅಂತ ತುಳಸಿ ಹೇಳ್ತಾಳೆ. ಈ ಕಡೆ ಝಾನ್ಸಿ ನೀರ್ ತುಂಬಿಕೊಂಡು ಮನೆಗೆ ಬರ್ತಾ ಇರ್ತಾಳೆ. ಮನೇಲಿ ಝಾನ್ಸಿನ ನೋಡಿ ಎಲ್ರು ಶಾಕ್ ಆಗಿ ನೋಡ್ತಾ ಕೂತ್ಕೊಂಡ್ಬಿಡ್ತಾರೆ. ಆಗ ಝಾನ್ಸಿ, ಏನು ಎಲ್ರು ಹೀಗ್ ನೋಡ್ತಾ ಇದ್ದೀರಾ, ಯಾರಿಗಾದ್ರೂ ಎತ್ಕೋಬೇಕು ಅನ್ಸ್ತಾ ಇಲ್ವಾ, ಎಷ್ಟು ಭಾರ ಇದೆ ಅಂತ ಹೇಳಿದಾಗ ಎಲ್ರು, ಅಯ್ಯೋ ಎಷ್ಟ್ ನಾಟಕ ಮಾಡ್ತೀಯಲ್ಲೇ ನೀನು, ಮುಂಚೆನೆ ಹೇಳೋದೇ ನನಗೆ ಯಾವ ತರ ನೀರ್ ತರೋದು ಅಂತ ಗೊತ್ತೇ ಇಲ್ಲ, ಬಿಂದಿಗೆನ ಯಾವ ತರ ಹೊತ್ಕೋಬೇಕು ಅಂತ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ದೆ, ಆದ್ರೆ ಇವಾಗ ನೋಡಿದ್ರೆ ಎರಡೆರಡು ಕೊಡ ತಂದಿದೀಯಾ ಅಂತ ಹೇಳ್ತಾರೆ. ಆಗ ಝಾನ್ಸಿ, ಹೌದಜ್ಜಿ ನನ್ಗೆ ಗೊತ್ತೇ ಇದ್ದಿದ್ದಿಲ್ಲ, ಆದ್ರೆ ನಮ್ಮ ಯಜಮಾನ್ರಿದ್ದಾರಲ್ವಾ ಅವರಿಗೆ ನನ್ ಕಷ್ಟ ನೋಡಕ್ ಆಗಿಲ್ಲ, ಅದಕ್ಕೆ ಅವರೇ ಬಂದು ಹೆಲ್ಪ್ ಮಾಡಿದ್ರು, ಸಾಲ್ದಕ್ಕೆ ಅಂತ ನನ್ ಸೊಂಟ ಎಲ್ಲ ಮುಟ್ಟಿ ನನಗೆ ಹೆಲ್ಪ್ ಮಾಡಿದ್ರು, ನಂಗೆ ತುಂಬಾ ಖುಷಿ ಆಯ್ತು ಗೊತ್ತಾ ಅಂತ ಝಾನ್ಸಿ ಹೇಳುವಾಗ ಎಲ್ರಿಗೂ ಮೈ ಹತ್ಕೊಂಡು ಉರಿಯುತ್ತೆ. ಸಿಟ್ಟು ಬಂದು, ಏನ್ ಇವಳು ಈ ತರ ಹೇಳ್ತಾ ಇದ್ದಾಳೆ, ಅಣ್ಣ ಬರ್ಲಿ ಮಾಡ್ತೀನಿ ಅಂತ ಪಲ್ಲವಿ ಅಂತೂ ಸಿಕ್ಕಾಪಟ್ಟೆ ಬೈಕೋತಾ ಇರ್ತಾಳೆ. ಅದೇ ಟೈಮಿಗೆ ರಾಘು ಅಲ್ಲಿಗೆ ಬರ್ತಾನೆ. ರಾಘುನ ನೋಡಿ, ಏನು ಏನ್ ಮಾಡಿದಿ ನೀನು ಅಂತ ಕೇಳಿದಾಗ, ಏನಜ್ಜಿ ನಾನೇನ್ ಮಾಡ್ದೆ ಅಂತ ರಾಘು ಕೇಳ್ತಾನೆ. ಆಗ ಪಲ್ಲವಿ, ಅಣ್ಣ ಈ ತರ ನಾಟಕ ಮಾಡಕ್ ಹೋಗ್ಬೇಡ, ಮಾಡೋದೆಲ್ಲ ಮಾಡಿ ಈಗ ಏನು ನಡ್ದೇ ಇಲ್ಲ ಅನ್ನೋ ತರ ಬಿಹೇವ್ ಮಾಡ್ತಾ ಇದೀಯಾ, ಯಾಕಣ್ಣ ಅವಳಿಗೆ ಯಾಕೆ ಹೆಲ್ಪ್ ಮಾಡಕ್ ಹೋದೆ ಅಂತ ಹೇಳಿದಾಗ, ಓ ಅದು ಹಾಗಲ್ಲ ಪಲ್ಲವಿ, ಅವಳು ಬಿಂದಿಗೆನ ಕುಕ್ಕೊಂಡ್ ಕುಕ್ಕೊಂಡ್ ಹೋಗ್ತಾ ಇದ್ಲು, ಕುಕ್ಕೊಂಡ್ ಹೋದ್ರೆ ಬಿಂದಿಗೆ ಹಾಳಾಗತ್ತಲ್ವಾ, ಅದಕ್ಕೆ ಬಿಂದಿಗೆನ ಆ ತರ ಎಲ್ಲ ಹೊರೋದು ಈ ತರ ಅಂತ ಅದು ಬೈದ್ ಹೇಳ್ಕೊಟ್ಟೆ, ನಾನೇನ್ ಪ್ರೀತಿಯಿಂದ ಹೇಳ್ಕೊಟ್ಟಿಲ್ಲ ಅಂತ ಹೇಳಿದಾಗ ಝಾನ್ಸಿ, ಯಾಕೆ ಯಜಮಾನ್ರಿ ಯಾಕೆ ಆ ತರ ಸುಳ್ಳು ಹೇಳ್ತಾ ಇದ್ದೀರಾ, ನಾನೇನು ನೀವು ಪ್ರೀತಿಯಿಂದ ಮಾತಾಡಿದ್ದನ್ನ ಇನ್ ಮುಂದೆ ಯಾರ್ ಮುಂದೆ ಹೇಳಲ್ಲ ಬಿಡಿ, ಯಾಕೆ ಸಿಟ್ಟಾಗ್ತೀರಾ ಅಂತ ಝಾನ್ಸಿ ಹೇಳ್ತಾ ಇರ್ತಾಳೆ. ಆಗ ರಾಘು ಮನ್ಸಲ್ಲೇ ಏನಪ್ಪ ಇವಳು ತಗ್ಲಾಕ್ಬಿಟ್ಲಲ್ಲ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.